Akashvani Kalaburagi. ಇಂದಿನ ಆರೋಗ್ಯವಾಣಿಯಲ್ಲಿ Kalaburagi ಯ ESIC ಆಸ್ಪತ್ರೆಯ ಕಾರ್ಯಚಟುವಟಿಕೆಗಳು ಕುರಿತು ಉಪವೈದ್ಯಕೀಯ ಅಧೀಕ್ಷಕರಾದ ಡಾ.ಕೆ ಪಿ ಪದ್ಮಜಾ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಬಿ.ಸಿದ್ದಣ್ಣ.
ನಮಸ್ಕಾರ ಕೇಳುಗರೆ, ಇವತ್ತಿನ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಕೇಳುಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ESIC ಆಸ್ಪತ್ರೆಗಳ ಒಂದು ಕಾರ್ಯ ಚಟುವಟಿಕೆಗಳ ಬಗ್ಗೆ ನಾವು ಮಾಹಿತಿಯನ್ನು ಪಡೆಯೋಣ. ಅಂದರೆ ESI ಆಸ್ಪತ್ರೆಗಳು ಹೇಗೆ ಕೆಲಸ ಮಾಡ್ತವೆ, ವೈದ್ಯಕೀಯ ಕ್ಷೇತ್ರದಲ್ಲಿ ಅಲ್ಲದೆ ಆರ್ಥಿಕ ಕ್ಷೇತ್ರದಲ್ಲಿ ಮತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿ ಏನೆಲ್ಲ ಸೇವೆಗಳನ್ನು ಕೊಡ್ತೇವೆ ಅನ್ನೋದ್ರ ಬಗ್ಗೆ ಇವತ್ತು ಮಾಹಿತಿಯನ್ನು ಪಡೆಯೋಣ. ಇವತ್ತಿನ ಕಾರ್ಯಕ್ರಮದಲ್ಲಿ ಈ ವಿಷಯ ಕುರಿತಂತೆ ನಿಮಗೆ ಮಾಹಿತಿ ಮಾಡಿಕೊಡ್ಲಿಕ್ಕೆ ಈಗ ನಮ್ಮ ನಿಲಯದಲ್ಲಿ ಉಪಸ್ಥಿತರಿದ್ದಾರೆ Kalaburagi ಯ ESIC ಆಸ್ಪತ್ರೆಯ ಉಪ ವೈದ್ಯಕೀಯ ಅಧೀಕ್ಷಕರಾದಂಥ ಡಾಕ್ಟರ್ KP Padmaja ಅವರು. ಮೇಡಮ್ ನಮಸ್ಕಾರ.
ನಮಸ್ಕಾರ.
ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಮೇಡಮ್.
ಧನ್ಯವಾದಗಳು.
ಮೇಡಮ್, ಈಗ ESIC ಆಸ್ಪತ್ರೆ ನಮ್ಮ Kalaburagi ಯಲ್ಲಿ ಒಳ್ಳೆಯ ಸೇವೆ ಕೊಡ್ತಾ ಇದೆ ಅಂತ ಕೇಳಿದ್ದೀವಿ. ಅದ್ರ ಬಗ್ಗೆ ಇವತ್ತು ಅಂದರೆ ESIC ಯಾವ ರೀತಿ ಸೇವೆಗಳನ್ನು ಕೊಡ್ತದೆ, ಯಾವ್ಯಾವ ಕ್ಷೇತ್ರದಲ್ಲಿ ಒಂದು ಸರ್ವಿಸನ್ನು ಮಾಡ್ತಾ ಇದೆ, ಅದ್ರ ಬಗ್ಗೆ ಇವತ್ತು ನಮ್ಮ ಕೇಳುಗರಿಗೆ ಮಾಹಿತಿ ಮಾಡಿಕೊಡ್ಬೇಕು. ESIC ಬಗ್ಗೆ ಒಂದು ಪರಿಚಯ ಹೇಳಿ ಮೇಡಮ್.
ESIC ಅಂದರೆ ಕಾರ್ಮಿಕ ರಾಜ್ಯ ವಿಮಾ ನಿಗಮ ಅಂತ. ಅದು ಹೇಳಬೇಕಂದ್ರೆ ವಿಶ್ವದಲ್ಲೇ ಅತಿ ದೊಡ್ಡ ಸಾಮಾಜಿಕ ಭದ್ರತಾ ಸಂಸ್ಥೆ, ಉದ್ಯೋಗ ಮತ್ತು ಕಾರ್ಮಿಕ ಸಚಿವಾಲಯದ ಅಂಗವಾಗಿದೆ ಇದು. ಇದರ ಅಧ್ಯಕ್ಷರು ಕೇಂದ್ರ ಸಚಿವರಾದ ಡಾಕ್ಟರ್ ಮನ್ಸುಖ್ ಮಾಂಡವೀಯ ಅವರು, ರಾಜ್ಯ ಸಚಿವರು ಕುಮಾರಿ ಶೋಭಾ ಕರಂದ್ಲಾಜೆ ಅವರು, ನಮ್ಮ ಡೈರೆಕ್ಟರ್ ಜನರಲ್ ಅಶೋಕ್ ಕುಮಾರ್ ಸಿಂಗ್ ಅಂತ. ನಮ್ಮ ಪ್ರಧಾನ ಕಚೇರಿ ನವದೆಹಲಿಯಲ್ಲಿದೆ. ಸೊ 1948ರ ಕಾಯ್ದೆ ಪ್ರಕಾರ ಬಡ ಕಾರ್ಮಿಕರಿಗೆ ಸಂಕಷ್ಟ ಉಂಟಾಗುತ್ತೆ. ಯಾಕಂದ್ರೆ ಅನಾರೋಗ್ಯ ಆದರೆ, ಗಂಭೀರ ಗಾಯ ಆದರೆ, ಹೆರಿಗೆ ಟೈಮಲ್ಲಿ ಅವರಿಗೆ ಆರ್ಥಿಕ ಕಷ್ಟಗಳು ಉಂಟಾಗುತ್ತೆ, ವೈದ್ಯಕೀಯ ಸೌಲಭ್ಯಗಳು ದೊರಕೋದಿಲ್ಲ. ಅದನ್ನ ನಿವಾರಿಸಬೇಕಂತಾನೆ ಈ ಕಾಯ್ದೆ ಬಂತು. ಇದನ್ನ ಫೆಬ್ರವರಿ 24, 1952ರಂದು ಜವಾಹರ್ಲಾಲ್ ನೆಹರು ಅವರು ಉದ್ಘಾಟನೆ ಮಾಡಿದ್ರು ಕಾನ್ಪುರಲ್ಲಿ. ಏನ್ ಸಿಗತ್ತೆ ಅಂದ್ರೆ ವಿಮಾದಾರರಿಗೆ ಆರೋಗ್ಯ ಸೌಲಭ್ಯಗಳು ಸಿಗತ್ತೆ, ಅದೇ ತರ ರಜಾ ಹಾಕಿದ್ರೆ ಆರ್ಥಿಕ ಸೌಲಭ್ಯಗಳು ಸಿಗತ್ತೆ. ಹೀಗಾಗಿ ಅದು ಬಡ ಕಾರ್ಮಿಕರಿಗೆ ತುಂಬಾ ಉಪಯೋಗ.
ಮೇಡಮ್, ESIC ಅಂದ್ರೆ ಎಂಪ್ಲಾಯ್ ಸ್ಟೇಟ್ ಇನ್ಶೂರೆನ್ಸ್ ಕಾರ್ಪೊರೇಷನ್ ಅಂತ ನಾವು ಇಂಗ್ಲಿಷ್ನಲ್ಲಿ ಅದನ್ನು ವಿಸ್ತಾರವಾಗಿ ಹೇಳ್ತೇವೆ. ಅಂದ್ರೆ ಒಂದು ಇನ್ಶೂರೆನ್ಸ್ಗೆ ಸಂಬಂಧಪಟ್ಟ ಒಂದು ಸಂಸ್ಥೆ ಅಂತ ನಾವೆಲ್ಲ ಯೋಚನೆ ಮಾಡಿಬಿಡ್ತೀವಿ. ಇದರ ಒಂದು ಕಾರ್ಯ ಚಟುವಟಿಕೆಗಳು ಹೇಗಿದೆ, ಹೇಗೆ ಕಾರ್ಯನಿರ್ವಹಣೆ ಮಾಡುತ್ತೆ ಅನ್ನೋದು.
ನಾವು ಬರೀ ಇನ್ಶೂರೆನ್ಸ್ ಆಗಿ ಇದನ್ನ ಪರಿಗಣಿಸಬಾರ್ದು. ಯಾಕಂದ್ರೆ ಯಾವುದೇ ಇನ್ಶೂರೆನ್ಸ್ ಅಲ್ಲಿ OPD ಇದೆಲ್ಲ ಸಿಕ್ಕೋದಿಲ್ಲ. ಬಟ್ ESI ಅಲ್ಲಿ OPD, ಔಷಧಗಳು ಆ ಥರನೂ ಎಲ್ಲ ಸಿಗುತ್ತೆ. ಯಾವ ತರ ಕಾರ್ಯನಿರ್ವಹಿಸುತ್ತೆ ಅಂತ ಹೇಳ್ಬೇಕಂದ್ರೆ ಎರಡು ವಿಧವಾಗಿ. ಒಂದು ವೈದ್ಯಕೀಯ ಸೌಲಭ್ಯಗಳು ಅಂದ್ರೆ ನಮಗೆ 150ಕ್ಕೂ ಹೆಚ್ಚು ಆಸ್ಪತ್ರೆಗಳು ದೇಶಾದ್ಯಂತ ಇದೆ, 1500 ಹೆಚ್ಚಕ್ಕೂ ಡಿಸ್ಪೆನ್ಸರಿಗಳಿವೆ. ಅದೇ ತರ ಶಾಖಾ ಕಚೇರಿಗಳಿವೆ, ಬ್ರಾಂಚ್ ಆಫೀಸ್ ಅಂತ ನಾವೇನ್ ಹೇಳ್ತೀವಿ, 634 ಆಫೀಸ್ಗಳಿದೆ ದೇಶದಾದ್ಯಂತ. ಮೋರ್ ದೆನ್ 13 crores ವಿಮಾದಾರರು ಮತ್ತು ಅವರು ಕುಟುಂಬದವರು ಬೆನಿಫಿಟ್ ಪಡಿತಾ ಇದ್ದಾರೆ. ಸೊ ನಿಮಗೆ ಪ್ರಾಥಮಿಕ ಆರೋಗ್ಯ ಎಲ್ಲ ಬಂದು ಡಿಸ್ಪೆನ್ಸರೀಸ್ ಕೊಡುತ್ತೆ. ತೃತೀಯ ಮತ್ತೆ ದ್ವಿತೀಯ ಹಂತದ ಸೌಲಭ್ಯಗಳನ್ನ ಆಸ್ಪತ್ರೆಗಳು, medical college, nursing college, paramedical college, dental ಕಾಲೇಜ್ಗಳಿಂದ ಪಡೆಯಬಹುದು.
ಈಗ ವೈದ್ಯಕೀಯ ಸೌಲಭ್ಯಗಳಂದ್ರೆ ಯಾವ್ಯಾವ ಬರುತ್ತೆ?
ಹೊರರೋಗಿ ವಿಭಾಗ, ಒಳರೋಗಿ ವಿಭಾಗ, ತುರ್ತು ಚಿಕಿತ್ಸಾ ವಿಭಾಗ, ಶಸ್ತ್ರಚಿಕಿತ್ಸೆ ವಿಭಾಗ, ಪ್ರಸೂತಿ, ಮಕ್ಕಳ ಇದು ಕಣ್ಣು, ಕಿವಿ, ಮೂಗು, ಗಂಟ್ಲು, ಮೂಳೆ ಚಿಕಿತ್ಸೆ, ಯೋಗ ತುಂಬಾ ಇದೆ. ಅದೇ ತರ ಸೂಪರ್ ಸ್ಪೆಷಾಲಿಟಿ ವ್ಯವಸ್ಥೆಗಳು ತುಂಬಾ ಇದೆ. ಅಂದ್ರೆ ಕ್ಯಾನ್ಸರ್ ಸಂಬಂಧಂತೆ, ಕಿಡ್ನಿ ಸಂಬಂಧವಾದ ಕಾಯಿಲೆಗಳು, heart, endocrinology, plastic surgery, neurology ಈ ತರ ಎಲ್ಲಾನು ಪಡಿಬಹುದು. ಇದೆಲ್ಲ ಅಲ್ಲದೆ ಆಸ್ಪತ್ರೆಯಲ್ಲಿ ಯಾವುದಾದ್ರೂ ಇಲ್ಲದೆ ಇರೋಂಥದನ್ನ ಟೈಅಪ್ ಹಾಸ್ಪಿಟ್ಲ್ ಹೊಂದಾಣಿಕೆ ಮಾಡ್ಕೊಳ್ತಾರೆ. ಅದು ಜನಗಳು ಹೋಗಿ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಅಂದ್ರೆ ಉಚಿತವಾಗಿ ಪಡಿಬಹುದು. ಅದನ್ನ ESI ಭರ್ತಿ ಮಾಡುತ್ತೆ.
ESIನ ಫಲಾನುಭವಿಗಳು ಯಾರಂತ ಹೇಳ್ತೀರಿ?
ಓಕೆ, IP ಅಂತ ನಾವು ಕರಿತೀವಿ. IP ಅಂದ್ರೆ ಇನ್ಶೂರ್ಡ್ ಪರ್ಸನ್ ಅಂತ, ವಿಮಾದಾರರು ಅಂತ ಕನ್ನಡದಲ್ಲಿ ಹೇಳ್ತೀವಿ. ಎಲ್ಲರೂ ವಿಮಾದಾರರಾಗಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಅದಕ್ಕೆ ದುಡ್ಡು ಪಾವತಿ ಮಾಡಬೇಕು. ಅಂಶದಾನ, ಕಾಂಟ್ರಿಬ್ಯೂಷನ್ ಅಂತಾರಲ್ಲ, ಕೆಲಸ ಮಾಡೋರು 0.75% ಕಟ್ಟಬೇಕು. ಅದೇ ತರ ಅವರ ಉದ್ಯೋಗದಾತರು, ಎಂಪ್ಲಾಯರ್ಸ್ ಬಂದು 3.25%, ಅಂದ್ರೆ ಪ್ರತಿ ತಿಂಗಳು ಅವ್ರಿಗೇನು ಮಾಸಿಕ ಸಂಬಳ ಬರುತ್ತೆ, ಓವರ್ ಆಲ್ ಒಟ್ಟು ಮೊತ್ತ 4% ಕಟ್ಟಬೇಕಾಗುತ್ತೆ. ಆಮೇಲೆ ESI registration ಮಾಡಿಸ್. ಸೊ ಯಾರ್ಯಾರು ಇನ್ಕ್ಲೂಡ್ ಆಗ್ತಾರೆ ಅಂತ ನೀವು ಹೇಳಿದ್ರೆ, ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಿರೋ ಕಾರ್ಮಿಕರು ಇನ್ಕ್ಲೂಡ್ ಆಗ್ತಾರೆ. ಆಮೇಲೆ ಖಾಸಗಿ ಸಂಸ್ಥೆಗಳಲ್ಲಿ ಲೈಕ್ ಶಾಲಾ, ಕಾಲೇಜು, ಆಸ್ಪತ್ರೆ, ಚಿಕ್ಕ ಪುಟ್ಟ ಸಂಸ್ಥೆಗಳು, ಆ ಥರದಲ್ಲಿ ಯಾರಿಗೆ 21,000 ಅಥವಾ ಅದಕ್ಕಿಂತ ಕಡಿಮೆ ಮಾಸಿಕ ಸಂಬಳ ಬರುತ್ತೆ ಅವರು ಇದರಲ್ಲಿ ಇನ್ಕ್ಲೂಡ್ ಆಗ್ಬೋದು. ಅಂಗವಿಕಲರಾದ್ರೆ 25,000ದವರೆಗೂ ಲಿಮಿಟ್ ಇರುತ್ತೆ. ಅದೇ ತರ ನಿವೃತ್ತಿ ಹೊಂದಿದ ವಿಮಾದಾರರು 10 ರೂಪಾಯಿ ತಿಂಗಳಿಗೆ ಅಥವಾ 120 ರೂಪಾಯಿ ವರ್ಷಕ್ಕೆ ಕಟ್ಟಿದ್ರೆ ಅವರಿಗೂ ಸಹ ESI ಆಸ್ಪತ್ರೆಗಳಲ್ಲಿ ವೈದ್ಯಕೀಯ ಸೌಲಭ್ಯ ಕೊಡ್ತೀವಿ.
ಈ ಸರ್ಕಾರಿ ನೌಕರರು, ಸರ್ಕಾರಿ ಕೆಲಸ ಮಾಡುವಂತರ ಇದರಲ್ಲಿ ಅವಕಾಶ ಇಲ್ಲ.
ಇಲ್ಲ, ಅವರು ಇಲ್ಲ. ಒಟ್ಟು ಏನಂದ್ರೆ ESI Kalaburagi ನಲ್ಲಿ ಸಾರ್ವಜನಿಕರಿಗೆ ತುಂಬಾ ಕಡಿಮೆ ದರದಲ್ಲಿ ಸಿಗ್ತಾ ಇದೆ ಸೌಲಭ್ಯಗಳು.
ಈಗ ಈ ತರ ಒಂದು ಫಲಾನುಭವಿಗಳು ಇರ್ತಾರಲ್ಲ, ಅವರಿಗೆ ಒಂದು ವೈದ್ಯಕೀಯ ಸೌಲಭ್ಯ ಸಿಗುತ್ತೆ, ಜೊತೆಗೆ ಬೇರೆ ಆರ್ಥಿಕ ಸೌಲಭ್ಯಗಳು ಸಿಗ್ತಾವ ಅಂತ ಹೇಳಿದ್ರೆ ಯಾವ ರೀತಿ ಸೌಲಭ್ಯಗಳು ಅವರಿಗೆ ESI ಮುಖಾಂತರ ಪಡಿಬಹುದು?
ವೈದ್ಯಕೀಯ ಸೌಲಭ್ಯಗಳು ಕೊಟ್ಟಾಗಲೇ ಅವ್ರಿಗೆ ಎಷ್ಟೋ ಖರ್ಚು ಕಡಿಮೆ ಆಗುತ್ತೆ. ಜೊತೆಗೆ ಆರ್ಥಿಕ ಸೌಲಭ್ಯಗಳು ತುಂಬಾ ಇವೆ. ರೋಗ ಭತ್ಯೆ, ವಿಸ್ತೃತ ರೋಗ ಭತ್ಯೆ, ಆಮೇಲೆ ತಾತ್ಕಾಲಿಕ ಅಂಗವೈಕಲ್ಯ, ಅದು ಆ ಥರ ತುಂಬಾ ಇದೆ. ನಾನು ಒಂದೊಂದಾಗಿ ನಿಮ್ಗೆ ಹೇಳ್ತೀನಿ ವಿವರವಾಗಿ. ರೋಗ ಭತ್ಯೆ ಅಂದ್ರೆ ಸಾಮಾನ್ಯ ಅನಾರೋಗ್ಯದಿಂದ ಬಳಲ್ತಿದ್ದಾಗ ವಿಶ್ರಾಂತಿ ಅಗತ್ಯ ಇದ್ರೆ ESI doctor ಪ್ರಮಾಣ ಪತ್ರ ಕೊಡ್ತಾರೆ. ಆವಾಗ ವೇತನದ 70% ದಿನಪತ್ರ ಭತ್ಯೆ ಅವ್ರಿಗೆ ಸಿಗುತ್ತೆ. ಅದು 91 ದಿನದಿಂದ ಒಂದು ವರ್ಷದವರೆಗೂ ಅವ್ರು ಪಡಿಬಹುದು. ಅರ್ಹತೆ ಏನಂದ್ರೆ 6 ತಿಂಗಳು, ಇದಕ್ಕೆ ಹಿಂದಿನ 6 ತಿಂಗಳಲ್ಲಿ ಅವರು ಅಟ್ಲೀಸ್ಟ್ 78 ದಿನ ಕೆಲಸ ಮಾಡಿರ್ಬೇಕು. ಇನ್ನೊಂದು ಬಂದು ಇನ್ನು ತುಂಬಾ ಹೆಲ್ಪ್ ಆಗುವಂಥದ್ದು ಎಕ್ಸ್ಟೆಂಡೆಡ್ ಸಿಕ್ನೆಸ್ ಬೆನಿಫಿಟ್ ಅಂತ ಹೇಳ್ತೀವಿ. ಅದೇನಂದ್ರೆ ದೀರ್ಘಕಾಲಿಕ ಕಾಯಿಲೆ ಅಥವಾ ಗಂಭೀರ ಕಾಯಿಲೆ ಇದ್ರೆ ಆರ್ಥಿಕ ನೆರವು 2 ವರ್ಷದವರೆಗೂ ಸಿಗುತ್ತೆ.
ಅದು ಬಂದು 34 ಕಾಯಿಲೆಗಳ ಪಟ್ಟಿ ಇದೆ. ಎಕ್ಸಾಂಪಲ್ ಹೇಳಬೇಕಂದ್ರೆ TB, cancer, heart problem, dialysis ಆ ಥರ ಇದ್ದಾಗ 2 ವರ್ಷದವರೆಗೆ ರಜೆನೂ ಸಿಗುತ್ತೆ ಮತ್ತು ವೇತನದ 80% ದಿನಭತ್ಯೆ ಲಭ್ಯವಾಗುತ್ತೆ. ಅದಕ್ಕೇನಂದರೆ ಕಳೆದ 2 ವರ್ಷಗಳಲ್ಲಿ ಅವರು 166 ದಿನ ಕನಿಷ್ಠ ಕೆಲಸ ಮಾಡಿರಬೇಕು. ಇನ್ನೊಂದು ಬಂದು ತಾತ್ಕಾಲಿಕ ಅಂಗವೈಕಲ್ಯ ಭತ್ಯೆ ಅಂತ. ಇದು ಕೆಲಸದ ವೇಳೆ ಅವ್ರಿಗೇನಾದರೂ ಅಪಘಾತ ಸಂಭವಿಸಿದ್ರೆ, ತಾತ್ಕಾಲಿಕವಾಗಿ ಏನಾದರೂ ಅಂಗವೈಕಲ್ಯ ಉಂಟಾದರೆ ಅವ್ರಿಗೆ ವೇತನದ 90% ದಿನಪತ್ರ ಭತ್ಯೆ ಲಭ್ಯ ಇರುತ್ತೆ. ಇನ್ನೊಂದು ಶಾಶ್ವತ ಅಂಗವೈಕಲ್ಯ ಭತ್ಯೆ ಅಂತ, ಅದು ಇದೇ ಥರ, ಬಟ್ ತುಂಬ ಶಾಶ್ವತವಾಗಿ ಅವ್ರಿಗೆ ಅಂಗವೈಕಲ್ಯ ಉಂಟಾದರೆ ಜೀವನ ಪೂರ್ತಿ ಅವರಿಗೆ ದುಡ್ಡು ಸಿಗತ್ತೆ 90%. ಆದರೆ ಏನಂದರೆ ಇದಕ್ಕೆ ಸ್ಪೆಷಲ್ ಮೆಡಿಕಲ್ ಬೋರ್ಡ್ ಅಂತ ಇರುತ್ತೆ, ಅವರು ಅದನ್ನು ಸರ್ಟಿಫೈ ಮಾಡ್ತಾರೆ. ಇನ್ನೊಂದು ಅವಲಂಬಿತರ ಲಾಭ ಅಂತ, ಕೆಲಸ ಮಾಡೋ ಸಮಯದಲ್ಲಿ ಕೆಲಸ ಸಂಬಂಧಿತ ಕಾರಣಗಳಿಂದ ವಿಮಾದಾರರು ಮೃತರಾದರೆ ಅವ್ರ ಕುಟುಂಬದವರಿಗೆ ಪಿಂಚಣಿ ರೂಪದಲ್ಲಿ ನೆರವು ಸಿಗುತ್ತೆ. ಒಂದು ಪತ್ನಿಗೆ, ಮರುಮದುವೆ ಆಗೋವರೆಗೂ, ಮಕ್ಕಳಿಗೆ 25 ವಯಸ್ಸು ಅಥವಾ ಅವರೇನಾದ್ರು ಮಕ್ಕಳು ಅಂಗವಿಕಲರಿದ್ರೆ ಜೀವನ ಪೂರ್ತಿ ಅವ್ರಿಗೆ ಸಿಗತ್ತೆ. ಇನ್ನೊಂದು ಅಂತ್ಯ ಸಂಸ್ಕಾರ ವೆಚ್ಚ ಅಂತ, ಅದು ಕಾರ್ಮಿಕರು ಮೃತರಾದರೆ 15,000ದವರೆಗೂ ಫ್ಯೂನರಲ್ ಬೆನಿಫಿಟ್ ಅಂತ ಕೊಡ್ತಾರೆ. ಇನ್ನೊಂದು ಮಾತೃತ್ವ ಲಾಭ, ಇದು ಬಂದು ತುಂಬಾ ಇಂಪಾರ್ಟೆಂಟ್ ಮಹಿಳೆಯರಿಗೆ, ಯಾಕಂದ್ರೆ 26 ವಾರಗಳವರೆಗೆ ಅವ್ರಿಗೆ 100% ಸ್ಯಾಲ್ರಿ ಸಿಗತ್ತೆ, ರಜೆ ಸಿಗತ್ತೆ. ಟ್ವಿನ್ ಪ್ರೆಗ್ನೆನ್ಸಿ ಆದರೆ 30 ವಾರದವರೆಗೂ ಸಿಗುತ್ತೆ. ಗರ್ಭಪಾತ ಆ ಥರದಕ್ಕೂ ರೆಸ್ಟ್ರಿಕ್ಷನ್ಸ್ ಇದೆ, ಲೀವ್ ಮತ್ತೆ ಸ್ಯಾಲ್ರಿ ಎರಡೂ ಸಿಗತ್ತೆ. ಇನ್ನೊಂದು ನಿರುದ್ಯೋಗ ಭತ್ಯೆ ಅಂತ, ಅದು ರಾಜೀವ್ ಗಾಂಧಿ ಶ್ರಮಿಕ್ ಕಲ್ಯಾಣ ಯೋಜನಾ ಅಂತ. ಸೊ ಕೈಗಾರಿಕಾ ವಿವಾದಗಳ ಕಾಯ್ದೆ ಅಡಿ ನಿರುದ್ಯೋಗಿ ಆದರೆ ಅವರಿಗೆ ಫಸ್ಟ್ ವರ್ಷ ಅಂದರೆ 12 ತಿಂಗಳವರೆಗೂ 50% ಸಿಗತ್ತೆ. 13ರಿಂದ 24 ತಿಂಗಳವರೆಗೆ ಸರಾಸರಿ ವೇತನದ 25% ಭತ್ಯೆ ಸಿಗುತ್ತದೆ. ಸೊ ಈ ಥರ ಅವ್ರಿಗೆ ಅನಾರೋಗ್ಯ ಉಂಟಾದಾಗ, ಕೆಲಸ ಇದಾದಾಗ, ಹೋದಾಗ ಎಲ್ಲ ಅವರಿಗೆ ಆರ್ಥಿಕ ಭತ್ಯೆಗಳು ಸಿಗತ್ತೆ. ಸೌಲಭ್ಯಗಳು ತುಂಬ ಚೆನ್ನಾಗಿವೆ.
ಅಂದ್ರೆ ಇವೆಲ್ಲ
ಆನ್ಲೈನ್ ಬೇಕಾದ್ರೂ ಸಬ್ಮಿಟ್ ಮಾಡ್ಬೋದು, ಇಲ್ಲ ಖುದ್ದಾಗಿ ಹೋಗಿ ಶಾಖಾ ಕಚೇರಿಗಳಲ್ಲಿ ಕ್ಲೇಮ್ಸ್ನ ಸಬ್ಮಿಟ್ ಮಾಡ್ಬೋದು.
ಅಂದ್ರೆ ಇವೆಲ್ಲ ಸೌಲಭ್ಯ ಪಡಿಬೇಕಂದ್ರೆ ಅವ್ರು ESI ನಲ್ಲಿ ಒಬ್ಬ ಸದಸ್ಯರಾಗಿರ್ಬೇಕು,
ಇರ್ಬೇಕು, ಕಾರ್ಡ್ ಹೊಂದಿರಬೇಕು, ಅದು ಇಂಪಾರ್ಟೆಂಟ್.
ಮೇಡಮ್, ESI ನಲ್ಲಿ ನೀವೇನು ವೈದ್ಯಕೀಯ ಸೌಲಭ್ಯಗಳು ಈ ಮೆಂಬರ್ಸ್ಗೆ ಬಹಳ ಎಲ್ಲ ಫ್ರೀಯಾಗಿ ಆಗುತ್ತೆ ಅಂತ ಹೇಳಿದ್ರೆ, ಈಗ ಮೆಂಬರ್ಸ್ ಅಲ್ದಂತರು, ಸದಸ್ಯರು ಅಲ್ದಂತರು ಈಗ ಸಾಕಷ್ಟು ರೋಗಿಗಳು ನಿಮ್ಮ ಆಸ್ಪತ್ರೆಗೆ ಬರ್ಬೋದು, ಅವರಿಗೆ ಯಾವ ರೀತಿ ಸೇವೆ ಸಿಗುತ್ತೆ ಅಂತೀರಾ?
ಸೊ ESI Kalaburagi ನಲ್ಲಿ ಮಾತ್ರ ಸಾರ್ವಜನಿಕರಿಗೆ ಕೂಡ ಪ್ರವೇಶ ಇದೆ. ಅಲ್ಲಿ ವಿಮಾದಾರರಿಗೆ ಅವ್ರಿಗೂ ಕುಟುಂಬದವರಿಗೆ ಸಂಪೂರ್ಣ ಉಚಿತ ಚಿಕಿತ್ಸೆ ಸಿಗತ್ತೆ. ಅದು ಸಾರ್ವಜನಿಕರು ಬಂದ್ರೆ ತುಂಬಾ ಕಡಿಮೆ ವೆಚ್ಚದಲ್ಲಿ ಅಂತ ಹೇಳ್ಬೇಕು. ಯಾವುದೇ ಖಾಸಗಿ ಆಸ್ಪತ್ರೆಗೆ ನೀವು ಕಂಪೇರ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅಷ್ಟು ಕಡಿಮೆ ವೆಚ್ಚ. ಅಂದ್ರೆ OPD 10 ರೂಪಾಯಿ, 10 ರೂಪಾಯಲ್ಲಿ ನೀವು ಸೂಪರ್ ಸ್ಪೆಷಲಿಸ್ಟ್ನ ಕೂಡ ಕನ್ಸಲ್ಟ್ ಸಮಾಲೋಚನೆ ಮಾಡ್ಬೋದು. ಮತ್ತೆ ಇದು 5% ಆಫ್ CGHS ದರ ಅಂತ ಹೇಳ್ತೀವಿ ನಾವು. CGHS ದರನೇ ತುಂಬಾ ಕಡಿಮೆ ವೆಚ್ಚದಲ್ಲಿ ಇರುತ್ತೆ. ಅದ್ರದ್ದು 5% ಅಂದ್ರೆ 100 ರೂಪಾಯಿ ಕಟ್ಟಂತ ಕಡೆ 5 ರೂಪಾಯಿ ಕಟ್ಟಬೇಕು. ಹಾಗಾಗಿ ICU facilities ಆಗಲಿ, ಶಸ್ತ್ರಚಿಕಿತ್ಸೆಗಳಾಗಲಿ, ಹೆರಿಗೆ ಆ ಥರದ್ದೆಲ್ಲನೂ ತುಂಬ ಕಡಿಮೆ ಆಗುತ್ತೆ. ಸೊ ಮತ್ತೆ ನಮ್ಮದು ಆಸ್ಪತ್ರೆ ನಿಮಗೆ ಗೊತ್ತಿರೋ ಹಾಗೆ ಸ್ವಚ್ಛವಾಗಿದೆ, ಹಾಗೆ ಸಂಪೂರ್ಣ ಹವಾನಿಯಂತ್ರಿತ AC ಇದೆ, ಪೌಷ್ಟಿಕ ಆಹಾರ ಉಚಿತವಾಗಿ ಕೊಡಲಾಗ್ತದೆ, ಔಷಧಿಗಳು ತುಂಬ ಕಡಿಮೆ ದರದಲ್ಲಿ. ಅಂದರೆ ಒಂದು ಡಯಾಬಿಟಿಸ್ ಡ್ರಗ್ ಹೇಳ್ತೀನಿ, ವಿಲ್ಡಾಗ್ಲಿಪ್ಟಿನ್, ಮೆಟ್ಫಾರ್ಮಿನ್ ಅಂತವು ಒಂದು ಸ್ಟ್ರಿಪ್ಗೆ 150 ರೂಪಾಯಿ ಹೊರಗಡೆ ನಿಮಗೆ ಮೆಡಿಕಲ್ ಸ್ಟೋರ್ ಸಿಗತ್ತೆ ಅಂದರೆ ನಮ್ಮ ಆಸ್ಪತ್ರೆಯಲ್ಲಿ 10ರಿಂದ 15 ರೂಪಾಯಿಗೆ ಸಿಗತ್ತೆ. ತುಂಬ ಜನ ಉಪಯೋಗ ಪಡಿತಾ ಇದ್ದಾರೆ. ಯಾಕಂದ್ರೆ ನಮ್ಮ OPD ಇವಾಗ 1600 1700ವರೆಗೂ ಹೋಗುತ್ತೆ. ಅದೇ ಥರ ಇನ್ಪೇಷಂಟ್ಸ್ನು ಒಳರೋಗಿ ದಾಖಲಾತಿ ಏನಿದೆ 350 400ವರೆಗೂ ಇದೆ. ಕೋವಿಡ್ ಆಸ್ಪತ್ರೆಯಲ್ಲಿ ಕೂಡ ESI Kalaburagi ತುಂಬಾ ಸೇವೆ ಜನಗಳಿಗೆ ಕೊಟ್ಟಿದೆ.
ಮೇಡಮ್, ESIC ಒಂದು ಈ ಸಂಸ್ಥೆ ಶೈಕ್ಷಣಿಕ ಕ್ಷೇತ್ರದಲ್ಲಿನೂ ಒಂದು ಸೇವೆ ಸಲ್ಲಿಸ್ತಾ ಇದೆ ಅಂತ ತಾವೇ ಹೇಳಿದ್ರೆ, ಯಾವ ರೀತಿ ಒಂದು ಸೇವೆಗಳು ನಮ್ಮ ಸಾರ್ವಜನಿಕರಿಗೆ ಸಿಗ್ತಾ ಇದಾವೆ ಅನ್ನೋದು?
ಹೌದು. Kalaburagi ಯಲ್ಲಿ ಕಾಲೇಜ್ ಶುರುವಾಗಿದೆ 2013ರಲ್ಲಿ. ಶುರುವಾದಾಗ 100 MBBS seats ಇತ್ತು. ಈಗ 150 MBBS seats ಪ್ರತಿ ವರ್ಷ ನಾವು ದಾಖಲಾತಿ ಮಾಡ್ಕೊಳ್ತೀವಿ. ಅದಲ್ಲದೆ ಈಗ ನಮಗೆ 15 ವಿಭಾಗಗಳಲ್ಲಿ ಸ್ನಾತಕೋತ್ತರ ಪದವಿ ಅಂದರೆ ಪೋಸ್ಟ್ ಗ್ರಾಜುಯೇಟ್ಸ್, ಹಾಗೆ ಸ್ಟೂಡೆಂಟ್ಸ್ ನಿಮಗೆ ಸಿಕ್ಕಿದಾಗ ರೋಗಿಗಳನ್ನ ನೋಡೋದಕ್ಕೆ ಡಾಕ್ಟರ್ ಯಾವಾಗಲೂ ಲಭ್ಯ ಇರ್ತಾರೆ, ಮತ್ತು ಅವರು ಕಲಿಯೋದಕ್ಕೆ ಅವಕಾಶ ಆಗುತ್ತೆ. ಎಲ್ಲದಕ್ಕಿಂತ ಮುಖ್ಯ ಅಂಶ ಅಂತಂದರೆ ವಿಮಾದಾರರ ಮಕ್ಕಳಿಗೆ MBBS ಸೀಟ್ಸಲ್ಲಿ 45% ಮೀಸಲಾತಿ ಇದೆ. ಮೀಸಲಾತಿ. ಅದೇ ಥರ ಡೆಂಟಲ್ ಕಾಲೇಜಲ್ಲೂ ಅದೇ ಥರ 60 ಸೀಟ್ ಇದ್ರೆ 45% ಮೀಸಲಾತಿ. ನರ್ಸಿಂಗ್ ಕಾಲೇಜಲ್ಲಿ 50% ಮೀಸಲಾತಿ ವಿಮಾದಾರರ ಮಕ್ಕಳಿಗೆ. ಪ್ಯಾರಾಮೆಡಿಕಲ್ ಕೋರ್ಸ್ಗಳಲ್ಲಿ 80% ಮೀಸಲಾತಿ ವಿಮಾದಾರರ ಮಕ್ಕಳಿಗೆ. ಅದಲ್ಲದೆ ಮಿಕ್ಕಿದ ಸೀಟ್ಗಳು state quota, all India quota ಮತ್ತು ಜಮ್ಮು ಅಂಡ್ ಕಾಶ್ಮೀರ್ ಕೋಟಾಗೆ ಹೋಗುತ್ತೆ. ನಮ್ಮ ಸ್ಟೂಡೆಂಟ್ಸ್ ವಿದ್ಯಾರ್ಥಿಗಳೇನಿದ್ದಾರೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಅದು ತುಂಬಾ ಹೆಮ್ಮೆ ವಿಚಾರ. ESI ಅಲ್ಲಿ ಇವಾಗ ನಿಗಮ ಬಂದು ಒಂದು 8 ಕಾಲೇಜ್ಗಳನ್ನ ನೇರವಾಗಿ ನಡೆಸ್ತಾ ಇದೆ. ಒಂದು 3 ಕಾಲೇಜು ರಾಜ್ಯ ಸರ್ಕಾರ ನಡೆಸ್ತಾ ಇದೆ, ಕೇರಳ, ತಮಿಳುನಾಡು, ಹಿಮಾಚಲ. ಮತ್ತೆ ನರ್ಸಿಂಗ್ ಕಾಲೇಜ್ ಏನಿದೆ Kalaburagi ಯಲ್ಲಿ ಒಂದಿದೆ, ಬೆಂಗಳೂರಲ್ಲಿ ಒಂದಿದೆ. ಪ್ಯಾರಾಮೆಡಿಕಲ್ ಕಾಲೇಜು ಇಲ್ಲಿವರೆಗೂ ಬರೀ Kalaburagi ನಲ್ಲಿತ್ತು, ಈಗ ಅನೇಕ ಸಂಸ್ಥೆಗಳಲ್ಲಿ ನಡೆಸ್ತಾ ಇದ್ದಾರೆ. ಡೆಂಟಲ್ ಕಾಲೇಜು Kalaburagi ಯಲ್ಲಿದೆ ಮತ್ತೆ ರೋಹಿಣಿ ಡೆಲ್ಲಿನಲ್ಲಿ ಇದೆ. ಇದಲ್ಲದೆ ನಾವು AFIH course ಅಂತ, associate fellow in industrial health ಅಂದ್ರೆ ಕಾರ್ಮಿಕರ ಆರೋಗ್ಯ, ಅದೊಂದು ಕೋರ್ಸ್ ನಡೆಸ್ತಾ ಇದ್ದೀವಿ. ಸುಮಾರು ಕಾಲೇಜ್ಗಳಿದೆ, Kalaburagi ಕಾಲೇಜಲ್ಲೂ ಇದೆ. ಅದೇನಂದ್ರೆ 3 ತಿಂಗಳ ಕೋರ್ಸ್. MBBS ಆದ ನಂತರ ಆ ಕೋರ್ಸ್ ಮಾಡಿಕೊಂಡ್ರೆ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡೋದಕ್ಕೆ ಅದು ಅತ್ಯವಶ್ಯಕವಾಗಿರುತ್ತದೆ. ಸೊ ಇದೆಲ್ಲ ಸೌಲಭ್ಯಗಳು ESI ವತಿಯಿಂದ ಸಿಗ್ತಾ ಇದೆ. ನಮ್ಮ ಕ್ಯಾಂಪಸ್ ಅಲ್ಲಿ ಇವಾಗ 1300ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇದ್ದಾರೆ.
ಮೇಡಮ್, ಈಗ ಇನ್ಶೂರರ್ ಸದಸ್ಯರು ಇರ್ತಾರಲ್ಲ, ಆರ್ಥಿಕವಾಗಿ ಯಾವ ರೀತಿ ಸಹಾಯ ಆಗುತ್ತೆ ESIC ಇಂದ ಅನ್ನೋದು?
ರೋಗಭತ್ಯೆ, ವಿಸ್ತೃತ ರೋಗಭತ್ಯೆ, ಅಂಗವಿಕಲರಾದಾಗ ಶಾಶ್ವತ ಅಥವಾ ತಾತ್ಕಾಲಿಕ ಮಾತೃತ್ವ, ಅದರಲ್ಲೆಲ್ಲ ಅವರಿಗೆ ಸ್ಯಾಲ್ರಿ ಇಷ್ಟು ಪರ್ಸೆಂಟ್ ಸಿಗೋದ್ರಿಂದ, ರಜಾನೂ ಸಿಗೋದ್ರಿಂದ ಆರ್ಥಿಕವಾಗಿ ಅವ್ರಿಗೆ ತುಂಬಾ ಅನುಕೂಲ ಆಗುತ್ತೆ. ಇಲ್ಲದ್ರೆ ಸಂಬಳನೂ ಇಲ್ಲ, ರಜೆನೂ ಇಲ್ಲ ಅಂತಂದ್ರೆ ಅವರಿಗೆ ತುಂಬಾ ಕಷ್ಟ ಆಗತ್ತಲ್ಲ. ಸೊ ಅದೆಲ್ಲ ಆರ್ಥಿಕ ಈ ಶಾಖಾ ಕಚೇರಿಗಳಿಂದ ಡಿಸ್ಪರ್ಸ್ ಆಗುತ್ತಲ್ಲ, ಏನು ಫೈನಾನ್ಷಿಯಲ್ ಬೆನಿಫಿಟ್ ತುಂಬಾ ಅನುಕೂಲ ಆಗುತ್ತೆ.
ಒಂದು ವೇಳೆ ಅವರು ಯಾವುದೋ ಒಂದು ಬೆನಿಫಿಟ್ ತಗೊಂಡಿಲ್ಲ, ಯಾವುದೋ ಆರ್ಥಿಕ ಸಹಾಯ ಪಡಿಲಿಲ್ಲ ಅಂದ್ರೆ ಅವರೇನು ಒಂದು ಇನ್ಶೂರೆನ್ಸ್ ಅಮೌಂಟ್ ಏನು ಕಟ್ಟಿರ್ತಾರಲ್ಲ, ಅದ್ರ ಕೊನೆಗೆ ಏನಾದರೂ ಅವರಿಗೆ ವಾಪಸ್
ಅದು EPFO ಮೂಲಕ ಆಗುತ್ತೆ. ಏನಂದ್ರೆ EPFO ನಲ್ಲಿ ಅವರು ತಿಂಗಳು ತಿಂಗಳು ಪ್ರಾವಿಡೆಂಟ್ ಫಂಡ್ ಏನ್ ಕಟ್ತಿರ್ತಾರೆ, ನಿವೃತ್ತಿ ಹೊಂದಿದಾಗ ಅದಕ್ಕೆ ಇಂಟ್ರೆಸ್ಟ್ ಸೇರಿಸಿ ಅವರಿಗೆ ಒಂದು ದೊಡ್ಡ ಮೊತ್ತ ಸಿಗತ್ತೆ. ಬಟ್ ESI ಇದು ಆ ಥರ ಅಲ್ಲ. ಇದೇನಂದ್ರೆ they have to take medical facilities or financial.
ಈಗ Kalaburagi ಯಲ್ಲಿ ನಾವು ESIC ಆಸ್ಪತ್ರೆಗಳಿದಾವೆ ಅಂತ ಹೇಳಿದ್ರೆ, ವೈದ್ಯಕೀಯ ಕಾಲೇಜ್ ಇದೆ, ನರ್ಸಿಂಗ್ ಕಾಲೇಜ್ ಇದೆ, ಡೆಂಟಲ್ ಕಾಲೇಜ್ ಇದೆ, ಮತ್ತೆ ಪ್ಯಾರಾ ಮೆಡಿಕಲ್ ಕಾಲೇಜ್ ಇದೆ ಅಂತ ಹೇಳಿದ್ರೆ, ಇಲ್ಲಿ ಯಾವ ರೀತಿ ಸಹಾಯ ಆಗುತ್ತೆ ನಮ್ಮ Kalaburagi ಜನರಿಗೆ?
ನಮ್ಮ ಆಸ್ಪತ್ರೆಯಲ್ಲಿ ಸೌಲಭ್ಯಗಳಂತೇನಿದೆ, ಹೊರರೋಗಿ ವಿಭಾಗ ಇದೆ, ಒಳರೋಗಿ ವಿಭಾಗ ಇದೆ, ತುರ್ತು ಚಿಕಿತ್ಸಾ ವಿಭಾಗ ಇದೆ, ಲ್ಯಾಬೋರೇಟರೀಸ್ ಇದೆ, ರೇಡಿಯಾಲಜಿನಲ್ಲಿ ನಿಮಗೆ x-ray, ultrasound scan, CT scan ಆಗುತ್ತೆ, ಬ್ಲಡ್ ಬ್ಯಾಂಕ್ ಇದೆ, ಆಂಬ್ಯುಲೆನ್ಸ್ ಇದೆ, dietary services, laundry services, CSSD service ಮುಂತಾದ ಸರ್ವಿಸಸ್ಗಳು ಇವೆ. ಯೋಗ ಕೂಡ ಇದೆ. ಆಮೇಲೆ OPD ಸರಾಸರಿ ಹೇಳ್ದಂಗೆ 1200ರಿಂದ 1400-500ವರೆಗೂ ಹೋಗುತ್ತೆ. ವಿಭಾಗಗಳೇನೆಂದರೆ ಸ್ಪೆಷಾಲಿಟಿ ಮತ್ತು ಸೂಪರ್ ಸ್ಪೆಷಾಲಿಟಿ ವಿಭಾಗಗಳು ಅಂತ ನಾವು ಇದು ಮಾಡ್ಬೋದು. ಸ್ಪೆಷಾಲಿಟಿ ವಿಭಾಗಗಳಲ್ಲಿ ಮೆಡಿಸಿನ್ ವಿಭಾಗ, ಶಸ್ತ್ರಚಿಕಿತ್ಸಾ ವಿಭಾಗ, ಹೆರಿಗೆ ಮತ್ತು ಸ್ತ್ರೀರೋಗ ವಿಭಾಗ, ಮಕ್ಕಳ ಚಿಕಿತ್ಸಾ ವಿಭಾಗ, ಮೂಳೆ ಮತ್ತು ಕೀಲು ಚಿಕಿತ್ಸೆ, ಕಣ್ಣಿನ ವಿಭಾಗ, ಚರ್ಮ ರೋಗ ವಿಭಾಗ, ಕಿವಿ ಮೂಗು ಗಂಟಲು ವಿಭಾಗ, ಮನೋರೋಗ ವಿಭಾಗ, ಯೋಗ ಮತ್ತು ದಂತ ಚಿಕಿತ್ಸೆ ಇದೆ. ಸೂಪರ್ ಸ್ಪೆಷಾಲಿಟಿ ಇಲ್ಲಿ ಡಯಾಲಿಸಿಸ್ ಇದೆ, ನೆಫ್ರಾಲಜಿ ಕನ್ಸಲ್ಟೇಷನ್ ಮಾಡ್ಬೋದು, ಸರ್ಜಿಕಲ್ ಅಂಡ್ ಮೆಡಿಕಲ್ ಆಂಕಾಲಜಿ ಅಂದರೆ ಕ್ಯಾನ್ಸರ್ ಸಂಬಂಧಿತ ರೋಗಗಳಿಗೆ, ಮತ್ತು ಪ್ಲಾಸ್ಟಿಕ್ ಸರ್ಜರಿ ಇದೆ, ಎಂಡೋಕ್ರೈನಾಲಜಿ ಇದೆ. ಇದೆಲ್ಲ ಅಲ್ಲದೇನು ನಾವು ಇಂಡೋರ್ ಅಂಡ್ ಔಟ್ಡೋರ್ ಕ್ಯಾಂಪ್ಸ್ ಅಂತ ಮಾಡ್ತೀವಿ. ಒಂದು ಆಸ್ಪತ್ರೆ ಒಳಗಡೆನೆ ಆರೋಗ್ಯ ಮೇಳ ಆ ಥರ ಮಾಡಿ ಜನಗಳಿಗೆ ಹೆಲ್ಪ್ ಮಾಡ್ತೀವಿ. ಅದೇ ಥರ ಅವ್ರು ಕೆಲಸ ಮಾಡೋ ಕಡೆನೂ ಹೋಗಿ ಔಟ್ಡೋರ್ ಕ್ಯಾಂಪ್ಸ್ ಮಾಡ್ತೀವಿ. ಸೊ ಇಲ್ಲಿ ಔಟ್ಡೋರ್ ಕ್ಯಾಂಪ್ಸಲ್ಲಿ ಮೋಸ್ಟ್ಲಿ ಪ್ರಿವೆಂಟಿವ್ ಅಂತ ಏನು ಹೇಳ್ತೀವಿ, ತಪಾಸಣೆ ಮಾಡಿದಾಗ ಎಷ್ಟೋ ಜನಕ್ಕೆ ಅವ್ರಿಗೆ ಶುಗರ್ ಇರುತ್ತೆ ಅಂತ ಗೊತ್ತಿರಲ್ಲ, BP ಇರುತ್ತೆ ಅಂತ ಗೊತ್ತಿರಲ್ಲ. ಅದೆಲ್ಲ ಕಂಡುಹಿಡಿದು ಅವ್ರಿಗೆ ನಾವು ಆರೋಗ್ಯ ಇದನ್ನೆಲ್ಲ ಎಜುಕೇಷನ್ ಎಲ್ಲ ಕೊಟ್ಟರೆ ಅವ್ರು ಅಟ್ಲೀಸ್ಟ್ ಮುಂದೆ ಬರೋ ಕಾಯಿಲೆಗಳನ್ನ ತಡಿಬೋದು. ಇದಲ್ಲದೆ ಟೈಅಪ್ ಹಾಸ್ಪಿಟಲ್ಗಳಂತ ಏನಿದೆ, Kalaburagi ನಲ್ಲಿ ಜಯದೇವ ಜೊತೆ ಟೈಅಪ್ ಆಗಿದೆ, HCG cancer institute ಜೊತೆ ಟೈಅಪ್ ಆಗಿದೆ, ಆಮೇಲೆ ಪಾಟೀಲ್ ನರ್ಸಿಂಗ್ ಹೋಮ್ ಯೂರಾಲಜಿಗೆ ಟೈಅಪ್ ಆಗಿದೆ. ಸೊ ನಮ್ಮ ಆಸ್ಪತ್ರೆಯಲ್ಲಿ ಸಿಗದೇ ಇರೋಂಥ ಸೌಲಭ್ಯಗಳನ್ನ ವಿಮಾದಾರರಿಗೆ ಅಲ್ಲಿಗೆ ಕಳಿಸಿ ಅವರು ಮತ್ತು ಅವ್ರ ಕುಟುಂಬದವರು, ಲೈಕ್ ಕುಟುಂಬದವರು ಯಾರು ಅಂತ ಹೇಳಿದ್ರೆ ಒಂದು ಪತ್ನಿ ಅಥವಾ ಪತಿ, ಮಕ್ಕಳು, ಮಗ ಒಂದು 21 ವರ್ಷ ಆಗೋರಿಗೆ, ಮಗಳು ಮದುವೆ ಆಗಿ ಹೋಗೋವರೆಗೂ ಅಥವಾ ಅವಳು ಕೆಲ್ಸಕ್ಕೆ ಹೋಗಿ ಆದಾಯ ಬರುವವರೆಗೆ. ಮತ್ತೆ ತಂದೆ ತಾಯಿಗಳು ಕೂಡ ಇನ್ಕ್ಲೂಡ್. ಬಟ್ ತಂದೆ ತಾಯಿಗಳಿಗೆ ಏನಂದ್ರೆ ಅವರ ವಾರ್ಷಿಕ ಆದಾಯ 9,000ಕ್ಕಿಂತ ಹೆಚ್ಚಿರಬಾರ್ದು, ಕಡಿಮೆ ಇರಬೇಕು.
ಹೆಚ್ಚಿರಬಾರ್ದು.
ಸೊ ಅವರಿಗಾದ್ರೂ ಸರಿ, ಅವ್ರ ಮನೆಯವ್ರಿಗಾದ್ರೂ ಸರಿ ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ಪಡಿಬೋದು. ಒಳಗಡೆ ಅಂತೂ ಆಸ್ಪತ್ರೆ ಒಳಗಡೆ ಉಚಿತ. ಅಲ್ಲಿ ಟೈಅಪ್ ಹಾಸ್ಪಿಟ್ಲ್ಗೆ ಹೋದಾಗಲೂ ESI ಅದರ ಬಿಲ್ನ ಪಾವತಿ ಮಾಡುತ್ತೆ, ಅವರು ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ತಗೋಬೋದು. Kalaburagi ಜನರಿಗೆ ಹೇಗೆ ಅನುಕೂಲ ಆಗಿದೆ ಅಂದರೆ, ಇಷ್ಟು ಕಡಿಮೆ ದರದಲ್ಲಿ ಸಾರ್ವಜನಿಕರಿಗೆ ಟ್ರೀಟ್ಮೆಂಟ್ ಸಿಕ್ಕೋದು ತುಂಬ ಕಷ್ಟ. ಅಂದರೆ ಹೇಳಿದ್ನಲ್ಲ, OPD 10 ರೂಪಾಯಿ, ಆಮೇಲೆ CGHS ದರದ 5%. ಅಂದರೆ ICU ಶಸ್ತ್ರಚಿಕಿತ್ಸೆ ಎಲ್ಲ ಹೊರಗಡೆ ತುಂಬ ಆಗುತ್ತೆ. ಎಸ್ಪೆಷಲಿ ನಮ್ಮ ಮಕ್ಕಳ ವಿಭಾಗ ತುಂಬ ಚೆನ್ನಾಗಿದೆ. ಆಮೇಲೆ ಹೆರಿಗೆ ಮತ್ತು ಪ್ರಸೂತಿ ಅದೆಲ್ಲ ತುಂಬ ಕಡಿಮೆ ದರದಲ್ಲಿ ಆಗುತ್ತೆ.
ಮೇಡಮ್, ನೀವು ಹೇಳಿದ್ದು ಎಲ್ಲ ಈ ರೋಗಿಗಳಿಗೆ ಮತ್ತೆ ಕಾಯಿಲೆ ಇರುವಂಥವರಿಗೆ ಈ ಸೌಲಭ್ಯಗಳು ಸಿಗ್ತಾವಂತ ಹೇಳಿದ್ರೆ, ಎಲ್ಲಿ ನಿಮ್ಮ ಒಂದು ಸಂಸ್ಥೆಯ ಒಂದು ಕಾಲೇಜುಗಳಲ್ಲಿ ಅಭ್ಯಾಸ ಮಾಡ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಯಾವ ರೀತಿಯ ಸೌಲಭ್ಯಗಳು ಇದಾವೆ ಅನ್ನೋದು?
ಓಕೆ, ವಿದ್ಯಾರ್ಥಿಗಳಿಗೆ ನಾವು ಫಸ್ಟ್ ಹಾಸ್ಟೆಲ್ ಫೆಸಿಲಿಟಿ, ಉಳ್ಕೊಳ್ಳೋದಕ್ಕೆ ಹಾಸ್ಟೆಲ್ ಫೆಸಿಲಿಟಿ ಇದೆ ತುಂಬ ಕಡಿಮೆ ದರದಲ್ಲಿ. ಆಮೇಲೆ ನಿಮಗೆ ಜಿಮ್ನಾಷಿಯಂ ಇದೆ ಅವ್ರಿಗೆ, ಆಡಿಟೋರಿಯಂ ಇದೆ, ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಇದೆ, ಲೈಬ್ರರಿ ಇದೆ. ಆಡಿಟೋರಿಯಮು ಆಲ್ಮೋಸ್ಟ್ 2000 ಸೀಟಿಂಗ್ ಕೆಪಾಸಿಟಿ ಅಷ್ಟು. ಸೊ ಅವರು ಕಲ್ಚರಲ್ ಪ್ರೋಗ್ರಾಮ್ಸು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ಆಡಿಟೋರಿಯಂನಲ್ಲಿ ಮಾಡ್ಕೋಬೋದು. 50 ಎಕರೆ ಕ್ಯಾಂಪಸ್ ನಮ್ಮದು, ತುಂಬ ದೊಡ್ಡದಿದೆ. ಮತ್ತು ಗ್ರೀನ್ ಕ್ಯಾಂಪಸ್ ಹಸಿರಿಂದ ಕಂಗೊಳಿಸ್ತಾ ಇದೆ. ಸೊ ಅವರು ದೈಹಿಕ ಪರಿಶ್ರಮ ಅದು ಜಿಮ್ನಾಷಿಯಮಲ್ಲೂ ಮಾಡ್ಬೋದು, ಇಲ್ಲ ಹೊರಗಡೆ ನಡೆದ್ರೇ ಅಷ್ಟು ಒಳ್ಳೆ ಗಾಳಿ ಮತ್ತು ಆರೋಗ್ಯ ಸಿಗುತ್ತೆ ಅವ್ರಿಗೆ. ತುಂಬ ಒಳ್ಳೆ ಲೈಬ್ರರಿ ಇದೆ, ಓದ್ಕೋಬೋದು ಮಕ್ಕಳು, ಆರಾಮಾಗಿ ಫ್ರೆಂಡ್ಸ್ ಜೊತೆ ಇರ್ಬೋದು.
ಮೇಡಮ್, ನಿಮ್ಮ ಒಂದು ಸಂಸ್ಥೆ ಅಲ್ಲ ಅಂದರೆ ESICಯಲ್ಲಿ ಸಾಕಷ್ಟು ಸಿಬ್ಬಂದಿನೂ ಕೆಲಸ ಮಾಡ್ತಿರ್ತಾರೆ.
ಹೌದು.
ಬೇರೆ ಬೇರೆ ವಿಭಾಗಗಳಲ್ಲಿ ಒಂದು ಸೇವೆ ಮಾಡ್ತಿರ್ತಾರಲ್ಲ, ಅವರಿಗೆ ಯಾವ ರೀತಿಯ ಒಂದು ಅನುಕೂಲಗಳು ಇದಾವಂತ?
ಅವರಿಗೂ ಅದೇ ಥರ ವಸತಿ ಗೃಹಗಳಿದೆ, ಕ್ವಾರ್ಟರ್ಸ್ ಅಂತ ಹೇಳ್ತೀವಿ, ಕ್ಯಾಂಪಸ್ ಒಳಗಡೆನೆ ಇದೆ. ಮಕ್ಕಳಿಗೆ ಆಟ ಆಡೋದಕ್ಕೆ ಚಿಲ್ಡ್ರನ್ಸ್ ಪಾರ್ಕ್ ಇದೆ, ಸ್ಪೋರ್ಟ್ಸ್ ಫೆಸಿಲಿಟೀಸ್ ಎಲ್ಲ ಇದೆ ಅವರಿಗೆ. ಸೊ ಅವ್ರ ಫಂಕ್ಷನ್ಗಳು ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಸೊ ಅವರು ತುಂಬ ದೂರ ಬಸ್ಸಲ್ಲೋ ಗಾಡಿನಲ್ಲೋ ಟ್ರಾವೆಲ್ ಮಾಡೋ ಅಂಥ ನೆಸೆಸಿಟಿ ಇರಲ್ಲ, ಕ್ಯಾಂಪಸ್ ಒಳಗಡೆನೇ ಇರೋದ್ರಿಂದ. ಮತ್ತು ವಿದ್ಯುತ್, ನೀರು ಎಲ್ಲ ಚೆನ್ನಾಗಿದೆ. ಅವರು ಮತ್ತು ಆರೋಗ್ಯ ಇದು ಕೂಡ ಯಾವಾಗ ಬೇಕಾದರೂ ಬರ್ಬೋದು, ಡ್ಯೂಟಿಗೂ ಬಂದು ಹೋಗೋದಕ್ಕೆ ಅವ್ರಿಗೆ ಅನುಕೂಲ ಆಗುತ್ತೆ. ರಿಕ್ರಿಯೇಷನ್ ಕ್ಲಬ್ ಮಾಡಿದ್ದಾರೆ. ಸ್ವಾತಂತ್ರ್ಯ ದಿನಾಚರಣೆ ಆಗಲಿ, ಕನ್ನಡ ರಾಜ್ಯೋತ್ಸವ ಆಗಲಿ, ಹಬ್ಬ ಹರಿದಿನಗಳು ಎಲ್ಲನೂ ಅವರು ಆಚರಿಸ್ಬೋದು. ಅಷ್ಟು ದೊಡ್ಡ ಪ್ರಾಂಗಣ, ಆಡಿಟೋರಿಯಂ ಎಲ್ಲ ಇದೆ.
ಮೇಡಮ್, ಕೊನೆಯದಾಗಿ ESIC ಆಸ್ಪತ್ರೆಯಿಂದ ಸಾಕಷ್ಟು ಸೌಲಭ್ಯಗಳು ಸಿಗುತ್ತವೆ, ಅದು ಕಡಿಮೆ ದರದಲ್ಲಿ. ಇವನ್ ಸದಸ್ಯರಿಗೆ ಫ್ರೀಯಾಗಿ ಸಿಗ್ತವೆ, ಸದಸ್ಯರ ಅಲ್ಲದವರಿಗೆ ಕಡಿಮೆ, ಅತ್ಯಂತ ಕಡಿಮೆ ದರದಲ್ಲಿ ವೈದ್ಯಕೀಯ ಸೇವೆಗಳು ಸಿಗ್ತವಂತ ತಾವು ಹೇಳಿದ್ರೆ.
Kalaburagi ಯ ಜನತೆ ನಿಮ್ಮ ಒಂದು ಸಂಸ್ಥೆಯ ಈ ಸೇವೆಗಳನ್ನು ಯಾವ ರೀತಿ ಪಡ್ಕೋಬಹುದು, ಒಂದು ಕಿವಿ ಮಾತಿ ಹೇಳಿ.
ಎಲ್ಲರಿಗೂ ನಾನು ಹೇಳ ಬಯಸೋದಂದ್ರೆ, ತುಂಬ ಒಳ್ಳೆ ಆಸ್ಪತ್ರೆ ಇದು ನಮ್ಮದು. ತುಂಬ ಫೆಸಿಲಿಟೀಸ್ ಇದೆ, ತುಂಬ ವಿಭಾಗಗಳಿವೆ. ನಾನು ಹೇಳ್ದಂಗೆ ಸ್ಪೆಷಾಲಿಟಿನೂ ಇದೆ, ಸೂಪರ್ ಸ್ಪೆಷಾಲಿಟಿನೂ ಇದೆ, ಶಸ್ತ್ರಚಿಕಿತ್ಸೆ, ಪ್ರಸೂತಿ ಎಲ್ಲನೂ ಆಗತ್ತೆ. ಅದು ತುಂಬ ಕಡಿಮೆ ದರದಲ್ಲಿ. ಖಂಡಿತ ಈ ಅವಕಾಶನ ಎಲ್ಲರೂ ಸದುಪಯೋಗ ಪಡ್ಕೋಬೇಕು ಅಂತ ನಾನು ಹೇಳ್ತೀನಿ.
ಯಾಕಂದ್ರೆ ಕೆಲವೆಲ್ಲ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗ್ತಾರೆ, ಸಾಕಷ್ಟು ದುಡ್ಡು ವೆಚ್ಚ ಆಗುತ್ತೆ. ಕೆಲವರು ಬಡವರು ಇರ್ತಾರೆ, ಅಷ್ಟು ವೆಚ್ಚ ಮಾಡ್ಲಿಕ್ಕೆ ಆಗೋದಿಲ್ಲ. ಆದರೆ ಆ ಕಾಯಿಲೆಗೆ ಅನಿವಾರ್ಯವಾಗಿ ಚಿಕಿತ್ಸೆ ಮಾಡಿಸ್ಕೊಳ್ಳೋಂಥ ಸಂದರ್ಭ ಬಂದೇ ಬರುತ್ತೆ. ಅಂತ ಸಂದರ್ಭದಲ್ಲಿ ಈ ಥರ ಒಂದು ನಿಮ್ಮ ಸಂಸ್ಥೆಯಲ್ಲಿ ಈ ಥರ ಒಂದು ಸೌಲಭ್ಯಗಳು ಸಿಕ್ಕಾಗ ಅದನ್ನ ಸದುಪಯೋಗ ಪಡಿಸ್ಕೊಂಡ್ರೆ ಒಳ್ಳೇದಂತ ಹೇಳ್ತಾರೆ.
ಖಂಡಿತ, ಯಾಕಂದ್ರೆ ಆರೋಗ್ಯಕ್ಕಾಗಿ ತುಂಬಾ ವೆಚ್ಚ ಮಾಡೋ ಬದಲು ತುಂಬಾ ಕಡಿಮೆ ದರದಲ್ಲಿ ಅವರು ಒಳ್ಳೆ ಟ್ರೀಟ್ಮೆಂಟ್ ತಗೋಬಹುದು.
ಮೇಡಮ್, ಸಾಕಷ್ಟು ಸೌಲಭ್ಯಗಳು ತಮ್ಮ ESIC ಆಸ್ಪತ್ರೆಗಳ ಮುಖಾಂತರ, ESIC ಸಂಸ್ಥೆ ಮುಖಾಂತರ ಸಿಗ್ತವೆ. ಇದಲ್ಲದೆ ಸರ್ಕಾರದ ಅನೇಕ ಯೋಜನೆಗಳು ಇದ್ದಾವೆ, ಅವನ್ನು ಜಾರಿಗೆ ಮಾಡೋಂಥ ಒಂದು ಕೆಲಸನೂ ನಿಮ್ಮ ಆಸ್ಪತ್ರೆಯಿಂದ ಆಗುತ್ತೆ. ಇನ್ನು ಯಾವ ರೀತಿಯ ಚಟುವಟಿಕೆಗಳು ನಿಮ್ಮ ಸಂಸ್ಥೆಯಿಂದ ಆಗ್ತಿದ್ದಾವೆ ಅಂತ ಹೇಳ್ತೀರಾ?
ಹೌದು, ರಾಷ್ಟ್ರೀಯ ಮಟ್ಟದಲ್ಲಿ ಆರೋಗ್ಯ ಸಂಬಂಧವಾಗಿ ಏನೇನು ಪ್ರೋಗ್ರಾಮ್ಗಳಿವೆ, ಮಕ್ಕಳಿಗೆ ವ್ಯಾಕ್ಸಿನೇಷನ್ ಆಗಲಿ, TB ನಿರ್ಮೂಲನೆ ಕಾರ್ಯಕ್ರಮ ಆಗಲಿ, ಯಾವುದೇ ನ್ಯಾಷನಲ್ ಪ್ರೋಗ್ರಾಮ್ ಇದ್ರೂ ಅದನ್ನು ಇಲ್ಲಿ ನಾವು ಅಳವಡಿಸ್ಕೊಳ್ತೀವಿ. ಅದಲ್ಲದೆ ನಿಯಮಿತವಾಗಿ ನಾವು ಆಸ್ಪತ್ರೆಯಲ್ಲಿ ಸುವಿಧಾ ಸಮಾಗಮ ಅಂತ ಒಂದು ಚಟುವಟಿಕೆ ಮಾಡ್ತೀವಿ. ಅದರಲ್ಲಿ ರೋಗಿಗಳು, ಅವರ ಕುಟುಂಬದವರು, ಅವ್ರನ್ನೆಲ್ಲ ಕರೆಸಿ ನಿಮ್ಗೇನು ತೊಂದರೆ ಆಗ್ತಾ ಇದೆ, ಏನಾದರೂ ಸಲಹೆಗಳು ಹೇಳಿ ನಮ್ಮ ಆಸ್ಪತ್ರೆ ಇಂಪ್ರೂವ್ ಮಾಡೋದಕ್ಕೆ ಅಂತ ಕೇಳ್ತೀವಿ. ಅದು ತಿಂಗಳಿಗೊಮ್ಮೆ ಆಗುತ್ತೆ. ಇದೇ ಥರ ಹಾಸ್ಪಿಟಲ್ ಡೆವಲಪ್ಮೆಂಟ್ ಕಮಿಟಿ ಅಂತ ಹೇಳ್ತೀವಿ, ಆಸ್ಪತ್ರೆ ಅಭಿವೃದ್ಧಿ ಸಮಿತಿ. ಅದು 3 ತಿಂಗಳಿಗೊಮ್ಮೆ ಆಗುತ್ತೆ. ಅದರಲ್ಲೂ ಸಲಹೆಗಳನ್ನ ಕೇಳಿ, ಅವ್ರ ಕುಂದುಕೊರತೆಗಳು ಕೇಳಿ ಅದನ್ನು ನಾವು ಇಂಪ್ರೂವ್ ಮಾಡೋಕ್ಕೆ ನೋಡ್ತೀವಿ. ವಿಮಾದಾರರಿಗೆ ಒಂದೆರಡು ಮೂರು ಆ್ಯಪ್ ಇದೆ, ತುಂಬ ಚೆನ್ನಾಗಿದೆ. AAA app ಅಂತ, ಅದು ಆನ್ಲೈನ್ ಸಮಾಲೋಚನೆ ಮಾಡ್ಕೋಬೋದು. 60 ವರ್ಷ ಮೇಲ್ಪಟ್ಟವ್ರಿಗೆ ಮನೆಗೆ ಹೋಗಿ ರಕ್ತ ಪರೀಕ್ಷೆಗೆ ಸ್ಯಾಂಪಲ್ ಕಲೆಕ್ಟ್ ಮಾಡ್ತೀವಿ. ಆಮೇಲೆ ಮನೆಗೆ ಮೆಡಿಸಿನ್ಸ್ನ ಇಂಡಿಯಾ ಪೋಸ್ಟಲ್ಲಿ ಕಳಿಸ್ತೀವಿ. ಮತ್ತು ಇದು ವಿಮಾದಾರ ಮತ್ತು ಸಾರ್ವಜನಿಕರಿಗೆ ಈ ಸಂಜೀವಿನಿ ಅಂತ ಒಂದು ಆ್ಯಪಲ್ಲಿ ಆನ್ಲೈನ್ ಕನ್ಸಲ್ಟೇಷನ್ ಕೊಡ್ತೀವಿ. ಅದಲ್ಲದೆ ಈಗ ಸ್ಪೆಷಲ್ ಡ್ರೈವ್ ಒಂದು ಮಾಡ್ತಾ ಇದ್ದೀವಿ, ಕಾರ್ಖಾನೆ ಅವ್ರುಗಳಿಗೆಲ್ಲ ರಿಜಿಸ್ಟರ್ ಮಾಡ್ಕೊಳ್ಳೋದಕ್ಕೆ, scheme to promote registration of employers and employees ಅಂತ ಈ ಜುಲೈಯಿಂದ ಡಿಸೆಂಬರ್ಗೂ ಇದೆ. ಆ್ಯಕ್ಚುಲಿ ಕಾಯ್ದೆ ಪ್ರಕಾರ ಏನಂದರೆ, ಅವರು ರಿಜಿಸ್ಟರ್ ಮಾಡಿಲ್ಲ ಅಂದರೆ ಪೆನಾಲ್ಟಿ ಅದೆಲ್ಲ ಲೀಗಲ್ ಇಶ್ಯೂಸ್ ಇರುತ್ತೆ. ಆದರೆ ಈ ಪೀರಿಯಡಲ್ಲಿ ಎಲ್ಲರಿಗೂ ಎಂಕರೇಜ್ ಮಾಡ್ತಾ ಇದೀವಿ. ಏನಂದರೆ, ನಿಮ್ಮದು ರಿಜಿಸ್ಟ್ರೇಷನ್ ಆಗಿಲ್ಲ ಅಂದರೆ ದಯವಿಟ್ಟು ಮಾಡ್ಕೊಳ್ಳಿ, ಕವರೇಜ್ ತಗೊಳ್ಳಿ, ಏನೂ ಪೆನಾಲ್ಟಿ ಇರೋದಿಲ್ಲ, ರಿಜಿಸ್ಟ್ರೇಷನ್ ಮಾಡಿಕೊಂಡು ಕೆಲಸ ಮಾಡೋ ಉದ್ಯೋಗಿಗಳಿಗೆ ಬೆನಿಫಿಟ್ ಕೊಡಿ ಅಂತ ಹೇಳ್ತಾ ಇದ್ದೀವಿ. ಅದಲ್ಲದೆ ಶೀಘ್ರದಲ್ಲೇ ESIC Kalaburagi ನಲ್ಲಿ ನಾವು PMJY, ಪ್ರಧಾನಮಂತ್ರಿ ಆರೋಗ್ಯ ಜನ ಕಲ್ಯಾಣ ಯೋಜನೆ ಇದೆ ಅಲ್ಲ, ಅದನ್ನು ಜಾರಿಗೆ ತರ್ತಾ ಇದ್ದೀವಿ. ನಾ ಇಷ್ಟೊತ್ತವರೆಗೂ ಮಾತಾಡಿದ್ದು ಆರ್ಗನೈಸ್ ಸೆಕ್ಟರ್ ಅಂತ. ಆರ್ಗನೈಸ್ ಸೆಕ್ಟರ್ ಅಂದರೆ ಒಂದು ಸಂಸ್ಥೆನಲ್ಲಿ ಕೆಲಸ ಮಾಡೋದು, ಕಾರ್ಖಾನೆಯಲ್ಲಿ ಕೆಲಸ ಮಾಡೋದು, ಆ ಥರ. ಈ PMJAY ಅಂತ ಏನಿದೆ ಅದು ಬಂದು ಅನ್ಆರ್ಗನೈಸ್ ಸೆಕ್ಟರ್. ಅಂದರೆ ಇವನ್ ಕಸ ಗುಡಿಸೋರಾಗಲಿ, ಒಂದು ಕಾರ್ಪೆಂಟ್ರು, ಪ್ಲಂಬಿಂಗು, ಮನೆ ಇಲ್ಲದೆ ಇರೋರು, ಅಂಗವಿಕಲರು, ರಿಕ್ಷಾ ಚಾಲಕರು ಥರ ಅದು ಮಾನದಂಡಗಳಿವೆ ಗ್ರಾಮೀಣ ಪ್ರದೇಶಗಳಿಗೆ ಮತ್ತು ನಗರ ಪ್ರದೇಶಗಳಿಗೆ. ಅವರನ್ನೆಲ್ಲಾನು ಇನ್ಕ್ಲೂಡ್ ಮಾಡಿ ಅವ್ರಿಗೂ ಒಂದು ವೈದ್ಯಕೀಯ ಸೌಲಭ್ಯಗಳನ್ನ ಪ್ರೊವೈಡ್. PMJY card ತಗೋಬೇಕು, ಬಟ್ ಅದನ್ನು ಶೀಘ್ರದಲ್ಲೇ ಜಾರಿಗೆ ಬರಲಿದೆ. ಅದೇ ಥರ ಇನ್ನೂ 10 ಕಾಲೇಜುಗಳು ನಮ್ಮ ಪ್ರಾರಂಭ ಮಾಡ್ತಾ ಇದ್ವಿ ಆಲ್ ಓವರ್ ಇಂಡಿಯಾ, ದೇಶಾದ್ಯಂತ. ಅದಕ್ಕೂ ಅಂಗೀಕಾರ ಸಿಕ್ಕಿದೆ. ಸೊ ESI benefits ಏನಿದೆ, ಸೌಲಭ್ಯಗಳು, ವಿಮಾದಾರರು ಸರಿ Kalaburagi ಯಲ್ಲಿ ಸಾರ್ವಜನಿಕರು ಸಹ ಉಪಯೋಗ ಮಾಡ್ಕೋಬೇಕು ಅಂತ.
ಅಂದರೆ ESIC ಸಂಸ್ಥೆಯಿಂದ ಸಾಕಷ್ಟು, ಅಂದರೆ ವೈದ್ಯಕೀಯ ಕ್ಷೇತ್ರದಲ್ಲಿರ್ಬೋದು ಅಥವಾ ಶೈಕ್ಷಣಿಕ ಕ್ಷೇತ್ರದಲ್ಲಿ ಮತ್ತು ಆರ್ಥಿಕವಾಗಿ ಸಾಕಷ್ಟು ಸೌಲಭ್ಯಗಳು ಸಾರ್ವಜನಿಕರಿಗೂ ಜೊತೆಗೆ ವಿಮಾದಾರರಿಗೂ ಸಿಗ್ತಾ ಇದ್ದಾವೆ. ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾವು ಈ ಸಂದರ್ಭದಲ್ಲೇ ಹೇಳ್ಬೋದು ಮೇಡಮ್. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾಕಷ್ಟು ಮಾಹಿತಿಯನ್ನು ತಾವು ವಿವರವಾಗಿ ತಿಳಿಸ್ಕೊಟ್ಟಿದ್ದಕ್ಕೆ ನಮ್ಮ ಆಕಾಶವಾಣಿ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, ಧನ್ಯವಾದಗಳು.
ಇದುವರೆಗೆ ಆರೋಗ್ಯವಾಣಿಯಲ್ಲಿ Kalaburagi ಯ ESIC ಆಸ್ಪತ್ರೆಯ ಕಾರ್ಯಚಟುವಟಿಕೆಗಳು ಕುರಿತು ಉಪ ವೈದ್ಯಕೀಯ ಅಧೀಕ್ಷಕರಾದ ಡಾಕ್ಟರ್ ಕೆಪಿ ಪದ್ಮಜಾ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಬಿ ಸಿದ್ದಣ್ಣ.